ಎಲ್ಲದಕ್ಕೂ ದಟ್ಟ ದರಿದ್ರ ಅಂತಕ್ಕಂಥದ್ದು ಆವರಿಸ್ಕೊಂಡಿರುತ್ತೆ. ಎವ್ರಿ ಡೇ ಇದು ಯೂನಿವರ್ಸ್. ಯಾಕೆಂದರೆ ದಿನ ನೀವು ಹಣವನ್ನು ನೋಡಲೇಬೇಕು, ದಿನ ಪರಿವರ್ತನೆಯನ್ನು ಹೊಂದಲೇಬೇಕು. ಎಲ್ಲ ಥರದ ಇಷ್ಟ ಕಷ್ಟ ಸುಖ ಭೋಗಗಳನ್ನು ನೀವು ಪಡ್ಕೋಬೋದು. ಲಕ್ಷ್ಮಿ ನಿಮಗೆ ಒಲಿತಾಳೆ ಅಂತ ಹೇಳ್ತಾ ಧನ ಪ್ರಾಪ್ತಿಯಾಗ್ತದೆ, ಲಕ್ಷ್ಮಿ ಪ್ರಾಪ್ತಿಯಾಗ್ತದೆ. ಇದರಿಂದ ನಿಮ್ಮ ಸರ್ವ ಸುಖ ಭೋಗಗಳನ್ನು ಅನಿಸ್ಬೋದು. ಲಕ್ಷ್ಮಿ ಪ್ರಾಪ್ತಿಗೋಸ್ಕರ ಯಾವ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಪೂರ್ವಜನ್ಮದ ದುಷ್ಕರ್ಮದ ಪ್ರಭಾವದಿಂದ ದೌರ್ಭಾಗ್ಯ ಅನ್ನುವಂಥದ್ದು, ದೌರ್ಭಾಗ್ಯದಂತಹ ಸ್ಥಿತಿಗಳುಂಟಾಗಿರ್ತಕ್ಕಂಥದ್ದು ಎಲ್ಲರೂ ನಾವು ನೋಡಿರ್ತೀವಿ. ಎಲ್ಲದಕ್ಕೂ ದಟ್ಟ ದರಿದ್ರ ಅಂತಕ್ಕಂಥದ್ದು ಆವರಿಸ್ಕೊಂಡಿರುತ್ತೆ. ಹಲವಾರು ರೀತಿಯಲ್ಲಿ ಕಾಡಿಸುವಂತಹ ಹಣಕಾಸಿನ ಸಂಕಷ್ಟಗಳ ನಿವಾರಣೆಗೆ ಏನು ಮಾಡಬೇಕು, ಲಕ್ಷ್ಮೀ ಪ್ರಾಪ್ತಿಗೋಸ್ಕರ ಯಾವ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಬಹಳ ಅದ್ಭುತವಾದಂತಹ ಮಾಹಿತಿ ಇದಾಗಿರ್ತದೆ. ವಿಡಿಯೋ ಸಂಪೂರ್ಣವಾಗಿ ಮುಗಿಯೋವರೆಗೂ ನೋಡಿ. ನೀವು ಕೂಡ ಇದರಲ್ಲಿರ್ತಕ್ಕಂತಹ ಯಾವುದಾದ್ರೂ ಸಮಸ್ಯೆಯನ್ನು ಬಳಲ್ತಾನೆ ಇರ್ತೀರಾ. ಸೊ ವಿಡಿಯೋ ಮುಗಿಯೋ ಗಂಟ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನೋಡಿ, ಆರ್ಥಿಕ ಮುಗ್ಗಟ್ಟು. ಸದಾ ಆರ್ಥಿಕ ಮುಗ್ಗಟ್ಟಾಗ್ತಾ ಇರ್ತದೆ. ಅನಾರೋಗ್ಯದ ಚಿಂತೆ, ಕುಟುಂಬದಲ್ಲಿ ಅಶಾಂತಿ, ಸಾಮಾಜಿಕ ದುಸ್ಥಿತಿ, ಕುಟುಂಬದಲ್ಲಿ ಸದಾ ಅಶಾಂತಿ, ಸಾಮಾಜಿಕ ದುಸ್ಥಿತಿ, ಇಷ್ಟಪಟ್ಟವರದನ್ನು ಪಡೀಲಿಕ್ಕೆ ಆಗ್ತಾನೇ ಇಲ್ಲ, ಇಷ್ಟಪಟ್ಟಿದ್ದನ್ನು ನೋಡಿದ್ದನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ತಿಂಗಳಾಗ್ತಾ ಇದ್ದಂಗೆ ಹಣದ ಪೆಟ್ಟಿಗೆಯಲ್ಲಿ ಖಾಲಿ, ಟಿಜೋರಿ ನೋಡಿದ್ರೆ 1 ರೂಪಾಯಿ ಒಂದು ನ್ಯಾಯ ಪೈಸೆನೂ ಸಹ ಇರೋದಿಲ್ಲ. ಇನ್ನು ವಸ್ತ್ರ, ಚಿನ್ನ, ಬೆಳ್ಳಿ ತಗೊಳ್ಳೋದಂತೂ ನಮ್ಮಂಥವ್ರು ಕನಸು, ಅದನ್ನು ಕನಸು ಕಾಣಂಗೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತು ವಿಶೇಷವಾಗಿ ಅಂಗಡಿಗಳಲ್ಲಿ ವ್ಯಾಪಾರ ವ್ಯವಹಾರ ವಹಿವಾಟುಗಳಿಲ್ಲ, ಕಾರ್ಖಾನೆಗಳಲ್ಲಿ ದೊಡ್ಡ ದೊಡ್ಡ ವ್ಯವಹಾರಗಳು ನಡೀತಾ ಇಲ್ಲ. ಕಾರ್ಖಾನೆಗಳಿಗೆ ನಡೆಸುವಂಥವ್ರಿಗೆ, ಕಾರ್ಖಾನೆಗಳಲ್ಲಿ ಇರ್ತಕ್ಕಂತಹ ಕಾರ್ಮಿಕರುಗಳಿಗೆ ಸಂಭಾವನೆಗಳನ್ನು ಕೊಡಲಿಕ್ಕೂ ಸಹ ಸಾಧ್ಯವಾಗ್ತಾ ಇರಲ್ಲ. ಇನ್ನು ವ್ಯಾಪಾರಗಳಂತೂ ಮಾಡುವುದೇ ಕಷ್ಟ ಆಗ್ತಾ ಇದೆ. ಇನ್ನು ವ್ಯವಹಾರಗಳಲ್ಲಿ ಬರೀ ನಷ್ಟನೇ, ಒಂದು ವಿಶೇಷವಾದ ವ್ಯವಸ್ಥೆಯನ್ನು ಸಾಧನೆ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಅಗತ್ಯ ಇಲ್ಲದ ಕಡೆ ಎಲ್ಲ ಬರೀ ಹಣ ಪೋಲ್ ಆಗ್ತಾನೇ ಇದೆ, ಬರುವಂಥದ್ದು ಸಹ ಯಾವುದೂ ಕೂಡ ಬರ್ತಾ ಇಲ್ಲ. ಹೀಗೆ ನಾನಾ ರೀತಿಯಾದಂತಹ ಆರ್ಥಿಕ ಸಂಕಷ್ಟಗಳನ್ನು ಬಳಲ್ತಾ ಇರ್ತೀರ. ಈ ಆರ್ಥಿಕ ಸಂಕಷ್ಟಗಳ ಹೊರೆಯನ್ನು ತಡೆಯೋಕ್ಕಾಗದೆ ಬೇರೆಯವರ ಕಡೆ, ಇನ್ನೊಬ್ಬರ ಕಡೆ, ಮತ್ತೊಬ್ಬರ ಕಡೆ ನಮ್ಮ ಮಾನವನ ಸ್ವಾಭಾವಿಕವಾದಂತಹ ಕೆಲವು ಜೀವನದ ಪ್ರಮುಖವಾದಂಥ ಒಂದಷ್ಟು ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಅವರು ಇವ್ರ ಹತ್ರ, ಅವ್ರ ಹತ್ರ ಕೈ ಸಾಲ, ಈ ಥರದ ನಾನಾ ಥರದ ಸಾಲ ಇನ್ನೊಂದು ಮತ್ತೊಂದು ಮಾಡಿಕೊಂಡು ಅದರಿಂದ ಇನ್ನೊಂದು, ಇದರಿಂದ ಮತ್ತೊಂದು, ಅದೆಲ್ಲ ಮಾಡಿದ್ರೂ ಕೂಡ ನೀವು ಇಷ್ಟಪಟ್ಟಂತಹ ಒಂದು ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಅಂದರೆ ಲಕ್ಷ್ಮಿ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿನೇ ಆಗ್ತಾ ಇರಲ್ಲ. ನಿಮ್ಗೊಂದ್ಸಲ ಆಗ್ತಾ ಇರುತ್ತೆ, ಏನು ಈ ಕೆಲವು ಜನಗಳು ಈ ಥರ ಬದುಕ್ತಾ ಇದ್ದಾರೆ, ಹೈಫೈ ಆಗಿ ರಾಜರ ಥರ ಬದುಕ್ತಾ ಇದ್ದಾರೆ, ಏನೋ ಅವ್ರ ಮನೆಯಲ್ಲಿ ಲಕ್ಷ್ಮಿ ಕಾಲು ಮುರ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂತ ಕಾಣ್ತದೆ. ಈ ಥರದ್ದೆಲ್ಲ ನೀವು ಮಾತಾಡ್ಕೊಂಡಿರ್ತೀರ. ಸೊ ಏನೋ ಅವ್ರ ಮನೆ ಬಿಟ್ಟೇ ಹೋಗ್ತಾ ಇಲ್ವಾ ಲಕ್ಷ್ಮಿ ಅಂತ. ಅಂತಹ ಲಕ್ಷ್ಮಿನೂ ಸಹ ನಿಮ್ಮ ಮನೆಯಲ್ಲಿ ಕಾಲು ಮುರ್ಕೊಂಡು ಬೀಳಬೇಕಾ? ನೋಡಿ, ವಿಶೇಷವಾಗಿ ಧನ ಪ್ರಾಪ್ತಿ ಆಗುವಂಥದ್ದು ನಿಮ್ಮ ಒಂದು ಪೂರ್ವ ನಿಯೋಜಿತವಾದಂತಹ ಕರ್ಮದಿಂದ. ಭಗವಂತ ಹೇಳ್ತಾನೆ, ಬಡವನಾಗಿ ನಾನು ನಿನ್ನನ್ನು ಜನಿಸಲಿಲ್ಲ, ನೀನು ಭೂಮಿಯಲ್ಲಿ ಜನಿಸಿದ್ದು ನಿನ್ನ ಪೂರ್ವ ಜನ್ಮದ ಕರ್ಮದಿಂದ. ನೀನು ಈ ವ್ಯವಸ್ಥೆಯಲ್ಲಿ ಬದುಕಿದೆಯಾ, ಮುಂದೆ ನೀನು ಹೀಗೇ ಸಾಯಬೇಕು ಅನ್ನುವಂಥದ್ದು ನನ್ನ ಉದ್ದೇಶ ಅಲ್ಲ. ಇದು ನೀನು ಹೋಗುವಂತಹ ದಾರಿ, ವ್ಯವಸ್ಥೆ, ನೀನು ಇಡುವಂತಹ ಹೆಜ್ಜೆ, ನಿನ್ನ ಜೀವನದ ಕಮಿಟ್ಮೆಂಟ್, ಈ ಎಲ್ಲವೂ ಕೂಡ ನಿನ್ನನ್ನು ಅನುಸರಿಸಿರುತ್ತೆ ಅಂತಕ್ಕಂಥದ್ದು. ಹೀಗೆ ವೀಕ್ಷಕರೇ, ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನೀವು ಲಕ್ಷ್ಮಿಯನ್ನು ಹುಡುಕ್ಬೋದು. ಆದರೆ ಸರಿಯಾದಂತಹ ಸನ್ಮಾರ್ಗದಲ್ಲಿ ನೀವು ಹೋಗಬೇಕಾಗ್ತದೆ. ಸಾಮಾನ್ಯವಾಗಿ ಏನಾಗ್ತದೆ, ಧನಕನಕಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ತುಂಬ ಕ್ವಿಕ್ಕಾಗಿ ಡೆವಲಪ್ ಆಗಬೇಕು, ನಮಗೆ ಈ ಏನು ದರಿದ್ರ ಹತ್ತಿದೆ, ಈ ದರಿದ್ರ ನಾಶ ಆಗಬೇಕು ಅಂತ ನಾನಾ ರೀತಿಯಾದಂತಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರ. ಆದರೆ ಆಗ್ತಾ ಇರಲ್ಲ. ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ನಿಮ್ಮ ಏರಿಯಾದಲ್ಲೇ, ಏನಪ್ಪ ನಮ್ಮ ಏರಿಯಾದಲ್ಲಿ ನಮ್ಗಿಂತ ಹಿಂದೆ ಬಂದ ಈ ಸೇಟುಗಳೆಲ್ಲ ಉದ್ಧಾರ ಆಗ್ಬಿಟ್ರು, ಇವ್ರು ಯಾರೋ ಬಂದರು, ಇವರು ನೋಡಿದ್ರೆ ಇವತ್ತು ದಿನ ಬೆನ್ಸ್ ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಇವ್ರು ನೋಡಿದ್ರೆ ಈಗ ಆಲ್ರೆಡಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಹೀಗೆ ವಾತಾವರಣಗಳನ್ನು ನೋಡ್ತಾ ಇರ್ತೀರ ನೀವು. ನೀವು ಅದೇ ಥರ ವರ್ಕ್ ಮಾಡ್ತೀರಾ, ಅವರು ಅದೇ ಥರ ವರ್ಕ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ನಿಮಗೆ ಲಕ್ಷ್ಮಿ ಕಟಾಕ್ಷ ಅನ್ನೋದೇ ಆಗ್ತಾ ಇಲ್ಲ, ಅವ್ರಿಗೆ ಮಾತ್ರ ಯಾಕೆ ಆಗ್ತಾ ಇದೆ?
ಈ ಥರದ ಪ್ರಶ್ನೆಗಳು ನಿಮ್ಮಲ್ಲಿ ಸಾವಿರಾರು ಹುಟ್ಟಿರುತ್ತದೆ ವೀಕ್ಷಕರೇ. ನೋಡಿ, ಲಕ್ಷ್ಮೀ ಪ್ರಾಪ್ತಿ ಆಗಬೇಕು ಅಂದರೆ ವಿಶೇಷವಾಗಿ ಆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗಬೇಕು. ಮತ್ತು ನೀವು ಧರ್ಮನಿಷ್ಠೆಯಿಂದ ಸತ್ಕಾರ್ಯಗಳಲ್ಲಿ ಮಾಡುವಂತಹ ಕಾರ್ಯಗಳಲ್ಲಿ ಅದೇ ದೈವ ಅಂಥೇಳಿ ನಂಬಿ ಮಾಡಬೇಕು. ಮತ್ತು ವಿಶೇಷವಾಗಿ ಮನೆಯಲ್ಲಿ ಗೃಹಿಣಿಯರು ಅಥವಾ ಮನೆಯ ಒಂದು ವ್ಯವಸ್ಥೆ ಕಂಪ್ಲೀಟ್ಲಿ ಪಾಸಿಟಿವ್ ಆಗಿರಬೇಕು. ಹೀಗಿದ್ದಾಗ ಲಕ್ಷ್ಮಿ ತಾನಾಗಿ ತಾನೇ ನಿಮಗೆ ಒಲಿತಾಳೆ. ಅದೆಲ್ಲ ಬಿಡಿ, ಇಷ್ಟೆಲ್ಲ ಇದ್ರೂ ಬರ್ತಾ ಇಲ್ಲ ಅನ್ನುವಂಥ ವ್ಯವಸ್ಥೆಗೇ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ವಿಶೇಷವಾಗಿ ಈ ಮಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪ್ರತಿದಿನ ಸುಮಾರು 28 ದಿನ, ದಿನಕ್ಕೆ 11 ಬಾರಿ ಹಾಗೆ ನೀವು ಎವ್ರಿ ಡೇ, ಇದು ಯೂನಿವರ್ಸ್. ಯಾಕೆಂದರೆ ದಿನ ನೀವು ಹಣವನ್ನು ನೋಡಲೇಬೇಕು, ದಿನ ಪರಿವರ್ತನೆಯನ್ನು ಹೊಂದಲೇಬೇಕು. ಹೀಗಾಗಿ 11 ಬಾರಿ ಪಠನೆ ಮಾಡುವುದರಿಂದ ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲನ್ನು ತಟ್ಟೋದ್ರಲ್ಲಿ ಸಂದೇಹವಿಲ್ಲ. ಇದರಿಂದ ನೀವು ನಿಮ್ಮ ಎಲ್ಲ ಥರದ ಇಷ್ಟ ಕಷ್ಟ ಸುಖ ಭೋಗಗಳನ್ನು ನೀವು ಪಡ್ಕೋಬೋದು, ಐಶ್ವರ್ಯ ಪ್ರಾಪ್ತಿ ಮಾಡ್ಬೋದು ಮತ್ತು ಅದೃಷ್ಟವಂತರಾಗ್ಬೋದು ಅಂತ ಸಹ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗಾದರೆ ಯಾವುದಪ್ಪ ಈ ಮಂತ್ರ? ನೋಡಿ, ಸಾಕಷ್ಟು ಇವತ್ತಿನ ದಿನ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಲಕ್ಷ್ಮೀ ಪ್ರಾಪ್ತಿಗಾಗಿ ತುಂಬಾ ಮಂತ್ರಗಳನ್ನು ಹೇಳ್ಕೊಟ್ಟಿರ್ಬೋದು, ಭಾಳಷ್ಟು ವಿಡಿಯೋಗಳನ್ನು ನೀವು ನೋಡಿರ್ಬೋದು ಸಹ. ಆದರೆ ನೋಡಿ, ಈ ಒಂದು ಮಂತ್ರ ಏನಿದೆಯಲ್ಲ, ಶೀಘ್ರ ಧನಕನಕ ಪ್ರಾಪ್ತಿಗಾಗಿಯೇ ವಿಶೇಷವಾದಂತಹ ಒಂದು ಮಂತ್ರ ಇದಾಗಿರ್ತದೆ ಅಂತ ಹೇಳ್ತಾ ಮಂತ್ರ ಸ್ವರೂಪವನ್ನು ಹೇಳ್ತಾ ಇದ್ದೀನಿ. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ, ಬಹಳ ಅದ್ಭುತವಾದಂತಹ ಮಂತ್ರ ಸ್ವರೂಪ ಇದಾಗಿರ್ತದೆ ವೀಕ್ಷಕರೇ. ಮಂತ್ರ ಸ್ವರೂಪ ಹೀಗಿದೆ: ಓಂ ಹ್ರೀಂ ಶ್ರೀಂ ಕಲಿಕುಂಡ ದಂಡ ಸ್ವಾಮಿಂ ಆಗಚ್ಚ ಆತ್ಮಮಂತ್ರಂ ಆಕರ್ಷಾಯ ಆಕರ್ಷಾಯ ಆತ್ಮಮಂತ್ರಂ ರಕ್ಷ ರಕ್ಷ ಪರಂ ಮಂತ್ರಂ ಛಿಂದಿ ಛಿಂದಿ ಸಹಿಂಹಿತ ಕುರು ಕುರು ಸ್ವಾಹ. ನೋಡಿ, ಬಹಳ ಅದ್ಭುತವಾದಂಥದ್ದು. ಮಂತ್ರದ ಒಂದು ಬೀಜಾಕ್ಷರಗಳು ಬಹಳ ವಿಶೇಷವಾಗಿದೆ, ಸ್ಪಷ್ಟತೆ ಇರಲಿ. ಮತ್ತೊಂದು ಬಾರಿ ನಿಮಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಓಂ ಹ್ರೀಂ ಶ್ರೀಂ ಕಲಿಕುಂಡ ದಂಡ ಸ್ವಾಮಿಂ ಆಗಚ್ಚ ಆತ್ಮಮಂತ್ರಂ ಆಕರ್ಷಾಯ ಆಕರ್ಷಾಯ ಆತ್ಮಮಂತ್ರಂ ರಕ್ಷ ರಕ್ಷ ಪರಂ ಮಂತ್ರಂ ಛಿಂದ ಛಿಂದ ಸಂಹಿತಂ ಕುರು ಕುರು ಸ್ವಾಹ. ವೀಕ್ಷಕರೇ, ಈ ಮಂತ್ರವನ್ನು ಪ್ರತಿದಿನ ಸುಮಾರು 28 ದಿನಗಳ ಕಾಲ ದಿನಕ್ಕೆ 11 ಬಾರಿಯಂತೆ ಪಠನೆ ಮಾಡಿ ಸಾಕು, ಲಕ್ಷ್ಮಿ ನಿಮಗೆ ಒಲಿತಾಳೆ ಅಂತ ಹೇಳ್ತಾ ಧನ ಪ್ರಾಪ್ತಿಯಾಗ್ತದೆ, ಲಕ್ಷ್ಮಿ ಪ್ರಾಪ್ತಿಯಾಗ್ತದೆ. ಇದರಿಂದ ನಿಮ್ಮ ಸರ್ವ ಸುಖ ಭೋಗಗಳನ್ನು ಅನುಭವಿಸ್ಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಆರ್ಥಿಕ ಸಂಕಷ್ಟದಲ್ಲಿ ಬಳಲ್ತಾ ಇದ್ದಾರೆ, ಯಾರೆಲ್ಲ ಈ ಒಂದು ಸಾಲ ಸೌಲಭ್ಯಗಳದ್ದು ಸಿಗದೆ ನೊಂದುತ್ತಾ ಇದ್ದಾರೆ, ಮತ್ತು ಯಾರೆಲ್ಲ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಥರದ ಸಂಕಷ್ಟಗಳಿಗೆ ಮುಕ್ತವಾಗಿ ವಿಡಿಯೋದಲ್ಲಿ ಕಾಣುವಂಥ ಸಂಖ್ಯೆಗೆ ಕರೆ ಮಾಡಿ ಮಾತನಾಡ್ಬೋದು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.